ಹಾಯ್ ಎಲ್ರಿಗೂ ನಮಸ್ಕಾರ. Journey with Raj YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮೆಲ್ರಿಗೂ ಗೊತ್ತು, ಅಮೇರಿಕಾದಲ್ಲಿ Christmas ಅಂದರೆ ಒಂದು ದೊಡ್ಡ ಹಬ್ಬ ಅಂತ. ನಾವು ಸೆಲೆಬ್ರೇಟ್ ಮಾಡೋಣ ಅಂದ್ಬಿಟ್ಟು Christmas tree ತಂದಿದ್ದೀವಿ, ನಮ್ಮ ಫ್ರೆಂಡ್ ಮನೇಲಿ ತಂದಿದ್ರು. ಸೊ ಡೆಕೋರೇಷನ್ ಮಾಡೋಣ ಅಂತ ನೋಡಿ ಎಷ್ಟು ಡೆಕೋರೇಷನ್ ಐಟಮ್ಸ್ ಎಲ್ಲ ತಂದಿದ್ದೀವಿ. ಒಂದು ಲೈಟಿಂಗ್ಸು, ಬಾಲ್ಸ್ ಎಲ್ಲ ಇದೆ. ಸೊ ಇವಾಗ ಡೆಕೋರೇಷನ್ ಮಾಡೋಕ್ಕೆ ಶುರು ಮಾಡೋಣ. ಲೈಟಿಂಗ್ಸ್ ಹಾಕ್ತಾ ಇದ್ದೀವಿ. Christmas ಅಂದರೆ ಒಂಥರ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಮಾಡುವಂಥ ಹಬ್ಬ ಅಮೇರಿಕಾದಲ್ಲಿ. ಸೊ ಚೆನ್ನಾಗಿ ಅನಿಸ್ತು. ಫಸ್ಟ್ ಟೈಮ್ ನಾನೂ ಈ ಥರ ಲೈವ್ ಆಗಿ ಒಂದು Christmas ಟ್ರೀನ ನೋಡಿ ಈ ಥರ ಡೆಕೋರೇಷನ್ ಎಲ್ಲ ಮಾಡೋಕ್ಕೆ ನಾನು ಭಾಗಿಯಾಗಿರೋದು ಫಸ್ಟ್ ಟೈಮ್. ಸೊ ಇವಾಗ ಲೈಟಿಂಗ್ಸ್ ಎಲ್ಲ ಹಾಕ್ತಾಯಿದ್ದೀವಿ. ಈಗ ಡೆಕೋರೇಷನ್ ಐಟಮ್ಸ್ ಇಲ್ಲಿ ಅದರದ್ದು ಬೆಲ್ಸು, ಅದಾದಮೇಲೆ ಏನೋ ಒಂಥರ ಫುಲ್ ಇದೇನೋ ಡೆಕೋರೇಷನ್ ಐಟಮ್ಸ್, ನಂಗೆ ಅದಕ್ಕೆ ಏನಂತ ಅಂತಾರೆ ಅಂತ ಗೊತ್ತಿಲ್ಲ. ನೋಡಿ ಚಾಕ್ಲೇಟ್ಸು ಎಲ್ಲ ಹ್ಯಾಂಗ್ ಮಾಡೋಕ್ಕೆ Christmas ಟ್ರೀಗೆ ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು ನನಗಂತೂ. ಸ್ನೋ ಮ್ಯಾನ್ ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಕ್ಯೂಟ್ ಆಗಿದೆ. ಬೆಲ್ಸು ಮತ್ತು ಆ ಥರ್ಮೋಕಾಲಿಂದ ಮಾಡಿರೋಂಥ ಏನೋ ಒಂಥರ ಡೆಕೋರೇಷನ್ ಶೋ ಪೀಸ್ ಐಟಮ್ಸು ಎಲ್ಲ ತಂದಿದ್ವಿ ಡೆಕೋರೇಟ್ ಮಾಡೋಕ್ಕೆ ಅಂತ. ಆ್ಯಂಡ್ ಮೇಯ್ನ್ಲಿ Christmas ಅಂತ ಅಂದರೆ ಸ್ಯಾಂತಾ ಕ್ಲಾಸ್. ಸ್ಯಾಂತಾ ಕ್ಲಾಸ್ ಎರಡಿತ್ತು, ಒಂದು ಅದು ತುಂಬ ಹೆವಿ ಆಗೋಯ್ತು ಹಾಕಿದ ತಕ್ಷಣ ಮೇಲ್ಗಡೆ ಟಾಪ್ಗೆ ಹಾಕೋಣ ಅಂತ. ಸೊ ಇನ್ನೊಂದನ್ನು ಹಾಕಿ ಇನ್ನೊಂದನ್ನು ಇಲ್ಲಿ ಕೆಳಗಡೆ ಹಾಕೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಆ ಲೈಟಿಂಗುವೆ, ಆ ಸ್ಯಾಂತಾ ಕ್ಲಾಸ್ಗೆ. ಇನ್ನೂ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಎಲ್ಲ ಇತ್ತು, ಹಾಕ್ತಾಯಿದ್ದೀನಿ. ಬೆಲ್ಸ್ ಅಂತೆ, ಅದಂತೆ ಇದಂತೆ ಅಂತ ಎಲ್ಲ ತುಂಬ ಒಂಥರ ಖುಷಿ ಆಗ್ತಿತ್ತು. ಫಸ್ಟ್ ಟೈಮ್ ಏನೋ ಮಾಡ್ತಾಯಿದ್ದೀನಿ ಈ ಥರ ಎಲ್ಲ ಹೊಸದು ಅಂತ, ಅದು ಹೊಸ ಅನುಭವದ್ದು ಒಂಥರ ಖುಷಿ ಇರುತ್ತಲ್ಲ, ಆ ಥರ ಖುಷಿ ಆಗ್ತಾಯಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಾತ್ರ Christmas tree ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು ಎಲ್ಲ ಡೆಕೋರೇಷನ್ ಐಟಮ್ಸ್ ಏನೇನಿತ್ತು ಎಲ್ಲನೂ ಹಾಕಿ ಒಂಥರ ಕಂಪ್ಲೀಟ್ ಅಂತ ಅನಿಸ್ಬೇಕಲ್ಲ Christmas tree. ಆ ಲೈಟಿಂಗುಗೂ ಈ ಡೆಕೋರೇಟಿವ್ ಆ ಪೀಸಸ್ಗೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಒಂಥರ ನೋಡೋಕ್ಕೆ ಖುಷಿ ಆಗ್ತಿದೆ ಅಂತ ಅನಿಸ್ತಾ ಇದೆ, ನನಗಂತೂ ಖುಷಿ ಆಗ್ತಾಯಿದೆ. It's looking good. ಇದೆಲ್ಲ ಅದೇ ಜಿಂಗಲ್ ಬೆಲ್ಸ್ ಬಾಲ್ಸು ಎಲ್ಲ ಇತ್ತು. ಸೊ ಎಲ್ಲನೂ ಅದಕ್ಕೆ ದಾರ ಕಟ್ಟಿ ಹುಕ್ ಹಾಕಿ ಎಲ್ಲನೂ ಡೆಕೋರೇಷನ್ ಮಾಡಿದ ಮೇಲೆ ಈ ಥರ ಕಾಣಿಸ್ತಾ ಇತ್ತು ನಾವು ಡೆಕೋರೇಟ್ ಮಾಡಿರುವಂಥ Christmas tree.
ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ, ಚೆನ್ನಾಗಿ ಗ್ರೀನ್ ಗ್ರೀನರಿಯಾಗಿ, ಮಧ್ಯದಲ್ಲಿ ರೆಡ್ ವೈಟು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. The most wonderful time of the year it is in America. ಒಂಥರ ಹೊರಗಡೆ ಎಲ್ಲ ಹೋಗಿ ನೋಡಿದ್ರೆ ಎಷ್ಟು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿರ್ತಾರೆ ಅಂತ ಅಂದರೆ. ಸೊ ನಾವು ಮಾಡೋಣ ಅಂದ್ಬಿಟ್ಟು ನಮ್ಮ ಫ್ರೆಂಡ್ ಮನೇಲಿ ವೆರೈಟಿ ಆಫ್ ಫುಡ್ಸ್ ಮಾಡಿದರು. ಮಸಾಲೆ ಪುರಿ ಮಾಡೋಣ ಅಂತ ಪುರಿ ಎಲ್ಲ ಕರೆದಿಟ್ಟಿದ್ರು. ಆಮೇಲಿಂದ ಏನೇನಿದೆ ಅಂತ ನೋಡೋಣ ನೋಡಿ. ಮಸಾಲೆ ಪುರಿ ಮಾಡೋಕ್ಕೆ ಅಂತ ಪುರಿ ಕರೆದಿಟ್ಟಿದ್ರು. ಅದಾದಮೇಲೆ ಒಂದು ಬಿಸ್ಕೆಟ್ಸು, ಇದು ಇಂಡಿಯಾಯಿಂದ ತಂದಿದ್ದಿದ್ದು. ಅದಾದಮೇಲೆ ಈರುಳ್ಳಿ, ಟೊಮ್ಯಾಟೊ ಇದೆಲ್ಲ ಮಸಾಲೆ ಪುರಿ ಮಾಡ್ಕೊಳ್ಳೋದಕ್ಕೆ ಅಂತ. ಅದಾದಮೇಲೆ ವೆಜ್ ಕುರ್ಮಾ ಒಂದು ಮಾಡಿದರು. ಅದಾದಮೇಲೆ ಮಸಾಲೆ ಪುರಿ ಮಸಾಲೆ ಎಲ್ಲ ಇತ್ತು. ಇನ್ನು ಇದೇನಿದೆ ಅಂತ ನೋಡೋಣ, ನೀವು ಮುಂದೆ ಮತ್ತೆ ಮುಂದೆ ವಿಡಿಯೋದಲ್ಲಿ ನೋಡ್ತೀರಾ. My favourite gulab jamun, ನನ್ನ favourite sweet gulab jamun. So masala puri, gulab jamun, ಅದಕ್ಕೆ ಬೇಕಾದಂತಹ ತರಕಾರಿಗಳು, ಮಸಾಲೆ ಪುರಿ ಮಾಡೋಕ್ಕೆ ಮೊಸರು, ಆ ಟ್ಯಾಮರಿಂಡ್ ಚಟ್ನಿ, ಆಮೇಲಿಂದ ವೆಜ್ ಕೂರ್ಮಾ, ಅದಾದಮೇಲೆ ಮಸಾಲೆ ಪುರಿ ಮಸಾಲ, ಪ್ರಾನ್ ಕರ್ರಿ ನೋಡೋಕ್ಕಂತೂ ಚೆನ್ನಾಗಿ ಕಾಣಿಸ್ತಾ ಇದೆ. ಅದಾದಮೇಲೆ ಗೀ ರೈಸು ಮತ್ತು ಚಿಕನ್ ಕರ್ರಿ ಇಷ್ಟೆಲ್ಲ ಮಾಡಿದರು. ಭರ್ಜರಿ ಭೋಜನ ಅವತ್ತಂತೂ. ಸೊ ಮಸಾಲೆ ಪುರಿ ಮಾಡಿಕೊಡ್ತಾ ಇದ್ದಾರೆ ನನ್ನ ಫ್ರೆಂಡು. ಬಾಯಲ್ಲೆಲ್ಲ ನೀರು ಬರ್ತಾಯಿತ್ತು ಮಾತ್ರ. ಮಸಾಲೆ ಪುರಿ ಲೈಕ್ ಈ ಅಮೇರಿಕಾದಲ್ಲಿ ಈ ಥರ ಎಲ್ಲ ಮಾಡ್ಕೊಂಡು ತಿಂತಿದ್ದೀವಿ ಅಂತ ಅಂದ್ರೇ it's like ತುಂಬ ಖುಷಿ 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 ಅನಿಸುತ್ತೆ ಒಂಥರ ಇಂಡಿಯನ್ ಫುಡ್ ತಿಂತಾಯಿದ್ದೀವಿ ಅಂತ ಅಂದರೆ. ಅದು ಸ್ಮಾಲ್ ಕೇಕ್ ಮಾಡಿದರು ನನ್ನ ಫ್ರೆಂಡು, ಕ್ಯೂಟಾಗಿತ್ತು, ಚೆನ್ನಾಗಿತ್ತು. ಸೊ ನೋಡ್ಬೋದು christmas tree ಹೆಂಗಿದೆ ಅಂತ. ಆ್ಯಂಡ್ ಇದಾಗಿತ್ತು ಈ video. Until the next video, bye bye.